ಹೇ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to back my YouTube channel. ನೀವೇನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಎಲ್ಲ ಆಲ್ ಅಂತ ಕ್ಲಿಕ್ ಮಾಡಿ. ನಿನ್ನೆ ಬಿಗ್ ಬಾಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ನವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಆಡಿಸುತ್ತಾರೆ. ಅದರಲ್ಲಿ ಇಬ್ಬರನ್ನು ಹೊರಗಿಳಿಸಲು ಬಿಗ್ ಬಾಸ್ ಅವರು ಹೇಳುತ್ತಾರೆ. ಈ ಅಧಿಕಾರವನ್ನು ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿ ಸೂರಜ್ ಮತ್ತು ರಘು ಮತ್ತು ರಾಶಿಕಾ ಅವರಿಗೆ ನೀಡುತ್ತಾರೆ. ಮೂವರು ತೀರ್ಮಾನಿಸಿ ಸುಧಿ ಮತ್ತು ಅಶ್ವಿನಿ ಗೌಡ ಅವರನ್ನು ಹೊರಗಿಟ್ಟುತ್ತಾರೆ. ಇದನ್ನು ಕಂಡು ಅಶ್ವಿನಿ ಗೌಡ ಅವರು ತುಂಬಾ ಅಳುತ್ತಾರೆ. ನೋಡಿ ಸ್ವಲ್ಪ ವಿಡಿಯೋ ಹೆಂಗಿದೆ ಅಂತ.
ಈ ವಾರ ಮನೆ ತನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಕಳಿಸುತ್ತದೆ. ಅರ್ಹತೆ ಇಲ್ಲದ ಸದಸ್ಯರನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡಬೇಕು.
ಅಶ್ವಿನಿ ಮ್ಯಾಮ್.
ನಾನು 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 ಅಂತ ಎಲ್ಲ ಕಡೆ ಹೇಳ್ಕೊಂತ ಇರ್ತಾರೆ. ಫಸ್ಟ್ ಕ್ಯಾಪ್ಟನ್ಸಿ ಏನಾದ್ರು ಅವ್ರಿಗೆ ಸಿಕ್ಕಿಬಿಟ್ರೆ ತುಂಬಾ ಡಾಮಿನೇಟ್ ಮಾಡಕ್ ಟ್ರೈ ಮಾಡ್ತಾರೆ.
ತುಂಬಾ ಕಷ್ಟಪಟ್ಟು ಆಟ ಆಡಿದೀನಿ. ನಾವೇ ಅವಳನ್ನ ಸ್ಟಾರ್ ಮಾಡೋದು, ಅವ್ರನ್ನ ಸ್ಟಾರ್ ಮಾಡೋದು ಬೇಡ.
ರೇಸಲ್ಲೇ ಬಿಟ್ಟಿಲ್ಲ ಅಂದ್ರೆ ಯಾವ್ದು ಕುದುರೆ ಗಟ್ಟಿ ಅಂತ ಹೆಂಗ್ ಗೊತ್ತಾಗತ್ತೆ? ಬಿಗ್ ಬಾಸ್ ಮನೇಲಿ ಅವಮಾನಗಳಾದಾಗ ಅದನ್ನ ಮರೆಯಕ್ಕೂ ಸಾಧ್ಯ ಇಲ್ಲ, ಅದನ್ನ ಮರ್ತು ಮುಂದೆ ಹೋಗೋಕ್ಕೂ ಸಾಧ್ಯ ಇಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಾರು ಹೇಳ್ತಾರೆ ಅಂದ್ರೆ ಮೊನ್ನೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಅವರು ಅಷ್ಟು ಬೈದ್ರು ಕೂಡ ಅವರಿಗೆ ಅಳುನೇ ಬರಲಿಲ್ಲ. ಆದರೆ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟಿದಾಗ ಹೆಂಗ್ ಹತ್ಬಿಟ್ರಂದ್ರೆ ಏನೋ ಅವರಿಗೂ ಬಿಗ್ ಬಾಸ್ ಇಂದಲೇ ಹೊರಗಿಟ್ಟ ಹಾಗೆ ಹತ್ಬಿಟ್ರು. ಇದನ್ನ ನೋಡಿದ ನಾವು ನಮ್ಗೆ ಹೆಂಗೋ ಅನ್ಸ್ಬಿಟ್ರು. ಮತ್ತೆ ಬಿಗ್ ಬಾಸ್ನವರು ಮೂರು ಟೀಮ್ ಆಗಿ ವಿಂಗಡಣೆ ಮಾಡುತ್ತಾರೆ. Captain A Suraj team, captain B Raghu team, captain C Rashika team, captain captain C Rishika team. ಈ ಮೂರು ಟೀಮ್ಗಳ ಮಧ್ಯೆ ಒಂದು ಟಾಸ್ಕ್ ಆಡಿಸ್ತಾರೆ. ಈ ಟಾಸ್ಕ್ನಲ್ಲಿ ಯಾರ ಹತ್ರ ಹೆಚ್ಚು ಪಾಯಿಂಟ್ಸ್ಗಳಿರುತ್ತೆ ಈ ಆ ಟೀಮು ಜಯ ಆಗುತ್ತೆ ಎಂದು ಬಿಗ್ ಬಾಸ್ ಅವರು ಖಟಾಖಂಡಿತವಾಗಿ ತಿಳಿಸ್ತಾರೆ. ಆ ಟಾಸ್ಕ್ ಯಾವುದಂದ್ರೆ ಮೇಲಿಂದ ಮೂರು ಜನರು ಕೆಳಗೆ ಕಾಯಿನ್ಸ್ಗಳ ಚಿಟ್ಟಿಗಳನ್ನು ಹಾಕುತ್ತಾರೆ. ಯಾರ ಹತ್ರ ಹೆಚ್ಚಿರುತ್ತೋ ಆ ಟೀಮ್ ಗೆಲ್ಲುತ್ತೆ ಎಂದು ಬಿಗ್ ಬಾಸ್ ಅವರು ಖಂಡ್ ಖಡಾಖಂಡಿತವಾಗಿ ತಿಳಿಸುತ್ತಾರೆ. ಹಾಗೆ ಬಿಗ್ ಬಾಸ್ನವರು ಕಾನ್ಫರೆನ್ಸ್ ರೂಮಲ್ಲಿ ಮೂವರ ಟೀಮ್ನ ಸೂರಜ್ ಮತ್ತು ರಿಷಿಕಾ ಮತ್ತು ರಘುವನ್ನು ಕರೆದುಕೊಂಡು ಬಿಗ್ ಬಾಸ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆದ ಸೂರಜ್ ಮತ್ತು ರಿಷಿಕಾ ಹಾಗೆ ರಘು ಅವರನ್ನು ಕಾನ್ಫರೆನ್ಸ್ ರೂಮ್ನಲ್ಲಿ ಕರೆದು ಕೂರಿಸ್ತಾರೆ. ಈ ಚಿಟ್ಟಿಗಳನ್ನು ಉಪಯೋಗಿಸಿ ನೀವು ನಿಮ್ಮ ಟೀಮ್ನ ಬಿಟ್ಟು ನೀವು ಸೀದಾ ಫೈನಲ್ಗೆ ಹೋಗುತ್ತಾರೆ ಅಂತ ಹೇಳ್ತಾರೆ. ಆದರೆ ನಮ್ಮ ಸೂರಜ್ ಅವರು ಹಾಗೆ ಮಾಡಲ್ಲ, ಆ ಚಿಟ್ಟಿಯನ್ನು ತಪ್ಪು ಮಾಡದೆ ನಮ್ಮ ಟೀಮ್ಗೋಸ್ಕರ ಆಡ್ತೀನಿ ಎಂದು ಹೇಳುತ್ತಾರೆ. ಇಲ್ಲಿ ಸೂರಜ್ ಅವರೇ ಮಾಡಿದ್ದು ಕರೆಕ್ಟು. ನೀವು ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಬಾಯ್.
Yeah.